ಗೀತಾ, ಏ ಗೀತಾ, ಹೇಳವ್ವ, ತಿಂಡಿ ತಿನ್ನೋಕೆ ಹೇಳ. ಪಾಪ ನನ್ನ ಮಗಳ ರಾತ್ರಿ ಎಲ್ಲ ನಿದ್ದಿಗೆಟ್ಟ ಅಭ್ಯಾಸ ಮಾಡ್ತೈತಿ, ಅದಕ್ಕಾಗಿ ಬೆಳಿಗ್ಗೆ ಮಕ್ಕೊಂದೈತೆ. ಕರೆ ಉಪಾಸ ಹೊಟ್ಟಿಲೆ ಮಕ್ಕೊಂದೈತಿ. ಸ್ವಲ್ಪ ಏನಾರ ತಿಂದ ಮಲ್ಕೊಂಡ್ರೆ ಮಲ್ಕೋತಾಳ. ಗೀತಾ, ಹೇಳವ, ಹೇಳ, ತಿನ್ನೋಕೆ ಹೇಳವ. ಯವ್ವ, ನನಗೇನು ಬೇಡ, ನಾನು ಸ್ವಲ್ಪ ಮಲ್ಕೋತಾನ. ಅಯ್ಯೋ, ಹಂಗ್ಯಾಕಂತೀಯವ್ವ? ಚಾಯರ ಕುಡಿಯೋಕೆ ಹೇಳ. ಚಾ ಒಂದ್ ಸ್ವಲ್ಪ ತಿಂಡಿ ತಿಂದ ಮಲ್ಕೋರಂಗೆ ತಗೋ, ಹೇಳ. ಅಯ್ಯೋ, ನಂಗೆ ಬೇಡ, ನಂಗೆ ಹೊಟ್ಟೆ ಹಸ್ದಿಲ್ಲ, ಚಾನು ಬೇಡ. ಅಯ್ಯೋ, ಹಂಟೆ ಅಂದ ಫೋನ್ ಅಂದ್ರೆ ಹಿಂಗಾಗತೈತೆ. ಫೋನು ಈಗ ಬರಾಕತ್ತೈತ್ಲ. ಫೋನ್ ರಿಂಗ್ ಆತೈತಿ ನೋಡ, ಎಬಸಲ. ಫೋನ್ ಯಾಕೆ ಎಬಸಲ್ಲ? ಎಬಸ್, ಎಬಸ. ಎಲ್ಲಿ ಇಟ್ಕೊಂಡಿ ನೋಡ ಅದನ್ನ ಫೋನ. ಎಬಸ್, ಫೋನ್ ರಿಂಗ್ ಆತೈತಿ ನೋಡು, ಯಾರ್ದು ನೋಡು. ಇದ ನನ್ನ ಗೆಳತಿದ ಫೋನ. ಚಾ ಬಿಸಿ ಮಾಡ್ಕೊಂಡ ತಗೊಂಡ್ ಬರೋ ಹೋಗ್. ಕುಡಿತಾನ ಹೋಗ್, ನಾನು ತಕ ಮಾತಾಡ್ತಾನ ಹೋಗ್. ಉಸ್ಸಪ್ಪ, ಅಂತೂ ಇಂತೂ ಬಚಾವಾದಿ ನೋಡು. ಒಂದ್ ಈಟ್ರಾಗ ಏನಾರ ಈಗ ನಮ್ಮ ಅವ್ವ ನೋಡಿರ ನಂಬರ ಗೊತ್ತಾಗಿ ಬಿಡ್ತೈತಿ, ಯಾರ ನಂಬರ್ ಯಾಮಲ್ಲ ಅಂತ ಹೇಳಿ. ಹಾ, ಹಲೋ. ಹಾ ಹಾ, ಬರ್ತಾನಿಲ್ಲ. ಯಾಕೆ ಹಂಗಿದ್ರ ಮಾಡತ್ತಿ ಹೇಳು? ನಿಂಗೆ ಹೇಳಿದಿನಲ್ಲ ನಾ, ಬೆಳಗ್ಗೆ ಬೆಳಗ್ಗೆ ಫೋನ್ ಅದು ಹಚ್ಚಕ್ ಹೋಗ್ಬೇಡ, ನಮ್ಮ ಅವ್ವ ಇರ್ತಾರಂತ ಹೇಳಿ. ಹೇಳಿದ ಮಾತು ಒಟ್ಟ ಕೇಳೋದೇ ಇಲ್ಲ ನೋಡಿ ನೀ ಏರೇ. ಹ್ಞೂ, ಆತ್ ತಗೋ, ಬರ್ತಾನ ತಗೋ. ನಮ್ಮ ಅವ್ವಾಗ ಏನಾರ ಸುಳ್ಳು ಹೇಳಿ ಬರ್ತಾನಿಲ್ಲ. ನಮ್ಮ ಅವ್ವ ನಿನ್ನ ನಂಬರ್ ನೋಡ್ಬಿಡ್ತಾರೆ ಗೊತ್ತೈತಿ. ಚಲೋ ಆತು, ಫೋನ ಮುಚ್ಚಿ ಇಟ್ಕೊಂಡಿದ್ನ್ಯಾ. ನಮ್ಮ ಅವ್ವಾಗ ನನ್ನ ಗೆಳತಿಯರ ಹೆಸರು ಬೇರೆ ಎಲ್ಲ ಗೊತ್ತದಾವು, ನಂಬರು ಗೊತ್ತದಾವ ಆಕಿಗೆ. ಇದು ಯಾರ್ದು ಹೊಸ ನಂಬರ್ ಅಂತ ಹೇಳಿ ನೋಡಿ ಬಿಡ್ತೀವಿ ನೋಡಿ ನಮ್ಮವ್ವ. ನಿಂಗೆ ಹೇಳಿದ ನಾ ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಅದು ಹಚ್ಚಬೇಡ ಅಂತ ಹೇಳಿ. ಹೇಳಿದ ಮಾತು ಒಟ್ಟ ಕೇಳೋದಿಲ್ಲ ನೀ ಏರೇ. ಆಯ್ತು ತಗೋ, ಬರ್ತಾನ ತಗೋ ನಾನು. ಆತಾತ, ಇಡಿ ನೀ ಹಂಗಾರ ಫೋನ್, ನಮ್ಮವ್ವ ಬರ್ತಾಳೆ ಆಮೇಲೆ. ಇಡಿ, ಲಗುಟ್ ನೀಡು ತಗೋ. ಚಾ ದಿಂಬಲಿ ನಿಮ್ಮ ದೊಡವದಾಳ, ಸುಬ್ಬಕ್ ದೊಡವ, ಅದು ಆಲೂ ಪರೋಟ ಕೊಟ್ಟು ಹೋಗಿದಾಳ. ಏನೋ ಆಕಿ ಸಸಿ ಏನೋ ಮಾಡಿಳಂತ, ದೊಡವನ ಸಸಿ. ಅದಕ್ಕಾಗಿ ಏನೋ ಆಲೂ ಪರೋಟ ಅಂತ ನೋಡವ, ತಿಂದು ನೋಡು ಹೆಂಗದಾವು, ಚಲೋ ಅದಾವ ಅನ್ನತ್ತಿಳು. ತಗೋ ತಿನ್ನು, ತಿಂದ ಚಾ ಕುಡಿ ತಗೋ. ಏಹೇ, ಬ್ಯಾಡವ್ವ ನನಗ. ಇಟ್ಟು ಬೆಳಿಗ್ಗೆ ಬೆಳಿಗ್ಗೆ ಈ ಥರ ಹೆವಿ ಏನಾರು ತಿನ್ನಪ್ಪ ಅಂದ್ರ ನನ್ನ ಫಿಗರ್ ಏನಾಗಬೇಕು ಯವ್ವ? ನಾನು ಮಟ್ಟೆ ಆಗ್ತಾನ. ಬೇಡ ಬೇಡ, ಮಟ್ಟೆ ಆದ್ನಂದ್ರ ಯಾ ಡ್ರೆಸ್ಸು ಚಂದ ಕಾಣೋದಿಲ್ಲ, ನಾನು ಚಂದ ಕಾಣೋದಿಲ್ಲ. ನಾನ ಚಾಟ ಕುಡಿತಾನು, ಕುಡ್ದು ಹೋಗಿ. ಹ್ಞೂ, ಆಕಿ ನನ್ನ ಗೆಳತಿ ಫೋನ್ ಹಚ್ಚ, ಆಕಿ ನಂದ ಪುಸ್ತಕ ಇಸ್ಕೊಂಡು ಹೋಗ್ಯಾಳ, ತಗೊಂಡ್ ಹೋಗ್ಯಾ ಬಾ ಅಂತ ಕರೆಯತ್ತಾಳ. ಅದಕ್ಕಾಗಿ ಹೋಗಿ ಇಸ್ಕೊಂಡ್ ಬರೋಗ್ತಾನ. ಹಾ, ಹೋಗಿ ಬರ್ತಾನ, ಚಾಟ ಕುಡಿತಾನ ತಗೋಣ. ಮಧ್ಯಾಹ್ನ ಬಂದ ಊಟ ಮಾಡ್ತಾನ. ಏ ರೇಷ್ಮಾ, ನಾನಾ ಹೊಲಕ್ಕ ಹೋಗಿ ಬರ್ತಾನು. ನೀರದು ಬಂದರ ತುಂಬ್ಕೊ ಹೋಗಿ, ನಂಬರ್ ಹಚ್ಚಿ ಬಂದನ್ನ. ಹಾ, ಈಗ ಸದ್ದ ನೀರ್ ಬಿಡು ಟೈಮ್ ಆಗೈತಿ. ನಾ ಹೊಲಕ್ಕೆ ಹೋಗಿ ಒಂದಿಟ ಅದ ನೋಡಿ ಬರ್ತಾನ. ಹತ್ತಿ ಆಗೋದು ಒಂದಿಟ್ಟು ಏನಾರ ಕಾಯಿಪಲ್ಯದು ಹಾಕಿದ್ದಲ್ಲ, ಏನೇನು ಬಂದಾವು ಅದು ನೋಡಿ ಬರ್ತಾನ. ಇದ್ದು ಅಂದ್ರೆ ಹರ್ಕೊಂಡ್ ಬರ್ತಾನ. ಟಮಾಟೆ ಹಣ್ಣು ಏನಾರ ಕಾಯಿಪಲ್ಯದು ಇತ್ತಂದ್ರ. ಹಾ, ಸುಳ ಯಾಕೆ ಹಾಕೊಂಡು ತಗೋರ್ದು? ನಾ ಹೊಲಕ್ಕೆ ಹೋಗಿ ಬರ್ತಾನ. ಹೇಳೋದು ತಿಳಿಯಾಗತ್ತೆ ಇಲ್ಲ? ನೀರ್ ಬಂದ್ರ ತುಂಬ್ಕೊನಿ ಹೋಗಿ. ನೀರ ಕೊಡ್ಕೊಳ, ನಂಬರ್ ಹಚ್ಚಿ ಬಂದನ್ನ. ಹೋಗ ಅಕ್ಷಾಗ ಅಲ್ಲಿ ಕೊಡ್ಕೊಳ್ಳೋದು ಅದಾವ ನಮ್ಮವ್ವ, ಹೋಗಿ ತುಂಬ್ಕೊಂಡ್ ಬಾ ನೋಡ್ ನೀರ.
हाँ हाँ सासू माँ, मेरे को समझ में आ गया। अभी थोड़ा थोड़ा मेरे को भी कन्नड़ा समझ में आने लगा है। अभी इतना दिन हो गया ना आप लोग का साथ रहते रहते, मेरे को समझ में आ गया। अब जाओ जाओ, खेत खेत जाके आ जाओ। अब मैं भर दूंगी, भर दूंगी पानी है ना, हाँ भर दूंगी, जाओ। ಉಸ್ಸಪ್ಪ, ಅಂತೂ ಅಂತೂ ಒಂದು ಇಟ್ಟಿಟ್ಟಾರೆ ನಿಂಗೆ ಕನ್ನಡ ಬರಾಕತ್ತಿದ್ ಬಿಡ ಯವ್ವ ದೇವ್ರ. ಆ ದೇವ್ರಿಗೆ ಒಂದು ದೊಡ್ಡ ನಮಸ್ಕಾರ. ಆಯ್ತು ತಗೋ, ಹೋಗಿ ಬರ್ತಾನ. ಹಾ, ಓಹೋ, ಏನಿವತ್ತು ಹೊಲಕ್ಕೆ ಹೋಗತಿ? ಹ್ಞೂ, ಆಯ್ತು ತಗೋ, ಹೊಲಕ್ಕೆ ಹೋಗಿ ಬಾ. ತೊಗರಿ ಅದು ಎಟ್ ಬಂದಾವ ನೋಡಿ ಬಾ. ಹೋಗಿ ಕೊಕೊಂಡ್ ಬರೋಣ, ಇಲ್ಲಾಂದ್ರ ಮಂದಿ ಕೊಕೊಂಡ್ ಹೋಗ್ತಾವ. ಸುಳ ತೊಗರಿ ಬೆಳೆರೆ ಆಗ್ತಾವ. ಯಾಕ ಕೊಂಡು ತಗೊಂಡ್ ತಗೊಂಡ್ ಬರೋದು ಅಂಗಡಿಯಾಗ ಸುಖದ ರೊಕ್ಕ ಯಾಕೆ ಹಾಳು ಮಾಡ್ಕೊತ ಕುಂಡುದ? ಎಟ್ಟಾಗಿದಾವ ನೋಡಿ ಬಾ ತೊಗರಿ. ಹ್ಞೂ ಆಯ್ತು ಅತ್ತಿ, ನಾ ಅದಕ್ಕೆ ಹೊಲಕ್ಕೆ ಹೋಗತ್ತಾನ. ತೊಗರಿನೂ ನೋಡ್ದಂಗ ಆತು. ಮತ್ತು ಅದ ಒಂದ್ ದಿವ್ಸ ಕಾಯಿಪಲ್ಲೆ ಹಾಕಿದ್ದಿಲ್ಲ, ಅಲ್ಲಿಗೆ ಇಲ್ಲಿಗೆ ಏನೇನು ಒಂದ್ ದಿವ್ಸ ಏನು ಬಂದಾವೇನ ನೋಡ್ಕೊಂಡ ಬುಟ್ಟ್ಯಾಗ ತುಂಬ್ಕೊಂಡ ತೊಗೊಂಡ್ ಬರ್ತಾನ ನಾನು. ಸ್ವಲ್ಪ ಟಮಾಟೆ ಅನ್ನೋದು ಬಂದ್ರೆ ಚಲೋ ಹೋಗ್ತೇವ. ಟಮಾಟೆ ಅನ್ನೋದು ಎಷ್ಟು ತುಟ್ಟಿದಾವ ನೋಡಿದಿಲ್ಲೋ? ಕಾಯಿಪಲ್ಲೆ ಕಂಡಾಪಟ್ಟಿ ತುಟ್ಟಿ ಆಗೈತಿ ನೋಡಿ ಅವ ಈಗೆರೆ. ಏನು ಮಾಡ್ತಿ, ನಮ್ಮಂತಾರದ ಜಲಮ್ ಏನು ಆಗಬಾರ್ದು. ತಿನ್ನಾಕ, ದುಡಿದಕ, ತಿನ್ನೋದಕ್ಕ, ಮಾಡೋದಕ್ಕ ಆಗತೈತಿ. ಹೋಗಿ ಬರ್ತಾನ ತಗೋ ನಾನು.
ನಾ ನಿನ್ನ ಹಾದಿ ಕಾಯ್ತಾನಂತ ಗೊತ್ತೈತಿ. ಗೊತ್ತಿದ್ದು ಮತ್ತ ನಾನು ಯಾಕೆ ಕಾಯಿಸ್ತಿ ಹೇಳು ನೀನ? ಹಾ, ನಿಂಗೆ ಬರೋದ ಗೊತ್ತಾಗೋದಿಲ್ಲ? ಹಾ.
ಸಾರಿ ಆತು. ಎಷ್ಟು ಬೇಗ ಕೋಪ ಮಾಡ್ಕೋತಿ ನೀನ? ಆ ರಾತ್ರಿ ಎಲ್ಲ ಫೋನ್ದಾಗ ಮಾತಾಡ್ತು ನಿದ್ದೆ ಬೇಕೋ ಬೇಡ ಹೇಳು? ಅದಕ್ಕಾಗಿ ಬೆಳಿಗ್ಗೆ ಮಲ್ಕೊಂದಿನಿ ನಾನ. ನಿದ್ದೆ ಬರಾತಿತ್ತು, ಬೆಳಿಗ್ಗೆ ಮಲ್ಕೊನಿ. ನಾನು ಹಾದಿ ಕಾಯ್ತಿ ಅಂತೇಳಿ ನನಗೇನು ಗೊತ್ತ? ನೀ ಮಾತ್ರ ಒಟ್ಟ ನನ್ನ ಒಂದ್ ನಿಮಿಷ ಬಿಟ್ಟಿರೋದಿಲ್ಲ ಕಾಣ್ತೈತಿ ನೋಡ. ನಾ ಅಂದ್ರೆ ನಿನಗೆ ಅಟ್ಟ ಇಷ್ಟ? ಆ ಫೋನ್ಯಾಗೂ ಮಾತಾಡ್ತಿ, ಒಟ್ಟ ಒಂದು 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 ತಾಸು ಬಿಟ್ಟಿರುದಿಲ್ಲ ಅಂತಿ ನನ್ನ ನೀನ. ಹೆಂಗ್ ಹೇಳು? ಮನ್ಯಾಗ ಅವ್ವ ಅಪ್ಪ ಅದಾರು, ಅವ್ರ ಮುಂದ ನಾ ಫೋನ್ ಅದು ಹೊಳ್ಳೆ ಮಾತಾಡಕ್ಕೂ ಆಗೋದಿಲ್ಲ, ಹೊಳ್ಳೆ ಸುಳ್ಳು ಹೇಳಿ ಬರಾಕೂ ಆಗೋದಿಲ್ಲ. ನಮ್ಮವ್ವ ಏನಂತಾಳ ನನಗ? ಅಯ್ಯೋ, ನನ್ನ ಮಗಳ ಪಾಪ ಅಭ್ಯಾಸ ಮಾಡ್ತೈತಿ, ಅದಕ್ಕೆ ಮಲ್ಕೊಂದಾಳ ಅಂತ ಅಂತೇಳಿ ನಮ್ಮವ್ವ ಅಂತಾಳ. ಆಕಿಗೇನು ಗೊತ್ತ ನಮ್ಮ ಇಬ್ಬರು ಕತಿ? ಮತ್ತೆ ಇಲ್ಲಿ ಕೂತು ನೀ ಕೋಪ ಮಾಡ್ಕೋತಿ ಇಷ್ಟು ಬೇಗ. ಕೋಪ ಯಾರ ಮೂಗಿನ ತುದಿ ಮ್ಯಾಗ ಐತಿ ನೋಡಿ ನಿನಗ. ನಿಲ್ ನಿಲ್, ನಾ ಮದುವೆಯಾಗಿ ಬರ್ಲಿ, ನಿನ್ನ ಹಿಂಬಾಲಿ ಇರ್ತಿ ರಾಕ್ ಚಾಲು ಮಾಡಿ ನೀ ಮದ್ವೆ ಮಾಡ್ಕೊಂಡ ಆವಾಗ ನಿನ್ನ ನಿನ್ನ ಕೋಪ ಎಲ್ಲ ಅಲ್ಲ, ನಿನ್ನ ನಿನ್ನ ಬರಾಬರಿ ಹಾದಿಗೆ ತರ್ತಾನ ನಾ.
ಮತ್ತ ನಾ ನಿನಗೆ ಭೇಟಿ ಆಗಬೇಕಂತೇಳಿ ಓಡೋಡಿ ಬರ್ತಾನು, ನೀ ನನಗೆ ಒಟ್ಟೆ ಭೇಟಿ ಆಗೋದಿಲ್ಲ ಅಂತಿ. ಫೋನ್ಯಾಗ ಮಾತಾಡಿ ಏನು ಉಪಯೋಗ? ಬರೀ ಫೋನ್ಯಾಗ ಹಲೋ, ಹಾಯ್, ಬಾಯ್ ಅಟ್ಟ. ಸನೇ ಇದ್ರ ಒಂದಿಟ್ಟು ಟಚಿಂಗ್ ಟಚಿಂಗ್ ಮಾಡೋತ್ ಮಾತಾಡ್ಕೋತ ಮಾಡ್ಕೋತ ಮಜಾ ಮಾಡಕ್ಕೆ ಬರ್ತೈತಿ. ಅದಕ್ಕೇನೆ ಬಾ ಅಂತನ್ನ ಒಟ್ಟ ಬರ್ದಲ್ಲ ಅಂತೀನಿ. ಆಯ್ತು, ಚಲೋ ತಂಗ ಈಗ ಬಿಗುತ್ತ ಹಿಡ್ಕೊಂಡು ಕುಂಡು ನೋಡ, ಗಾಡಿ ಓಡಿಸ್ತಾನ ಏನ.
ನೀ ಎಲ್ಲಾ ಬಿಟ್ಟು ಹಿಂಗ್ ಇದ್ರ ಮ್ಯಾಗ ಯಾಕೆ ಹೋಗತ್ತೆ ಹೇಳು? ನೋಡಿಲ್ಲ, ಆ ಕಡೆ ನೀರೆಲ್ಲ ಹೆಂಗೈತಿ ಯವ್ವ, ನನಗಂತ್ರ ಅಂಜಿಕೆ ಬರಾತೈತಿ. ರೋಡ್ ಇಲ್ಲ, ರೋಡ್ ಮ್ಯಾಗ ಹೋಗೋದ್ ಬಿಟ್ಟು ಹಿಂಗ್ ಹಿಂಗ್ ಕರ್ಕೊಂಡು ಹೋಗತ್ತಾನ. ನಾನು ಪ್ರತಿ ಸಲ ಇದೇ ತರನ ಕರ್ಕೊಂಡು ಹೋಗ್ತಾನ. ಒಟ್ಟ ನನಗೆ ನನಗೆ ಎಷ್ಟು ಅಂಜಿಕೆ ಬರ್ತೈತಿ ಗೊತ್ತೈತಿ? ಜೀವ ಗಟ್ಟಿ ಹಿಡ್ಕೊಂಡು ಕೂತಿರ್ತಾನ ನಾ.
ನಾ ಇರ್ಬೇಕಾದ್ರ ನೀ ಯಾಕೆ ಅಂಜಿದಿ? ಇಷ್ಟಕ್ಕ ಅಂಜತಿ? ಇನ್ನ ನನ್ನ ಕರಾಮತ ನೋಡಿಲ್ಲ, ನಾ ಯಾವ್ಯಾವ ಥರ ಬೈಕ್ ಓಡಿಸ್ತಾನ ಅಂತೇಳಿ. ನಿಲ್ಲ, ತೋರಿಸ್ತಾನ ನಿನಗ.
ಅಯ್ಯೋ ದೇವ್ರ, ಈ ತರ ಹೆಂಗ್ ಗಾಡಿ ಓಡ್ಸತ್ತೀನಿ? ಮುಂದೆ ನೋಡು ಮುಂದೆ, ನನಗ್ ಮಾತ್ರ ಅಂಜಿಕೆ ಎಷ್ಟು ಬರಾತೈತಿ. ಈ ಕಡೆ ನನ್ನ ಕಡೆ ಯಾಕೆ ಹೊಳಿ ಕೂತಿ? ಮುಂದೆ ನೋಡು ಮುಂದ. ಅಯ್ಯೋ ದೇವ್ರ.
ಗೊತ್ತಾತು ಈಗ ಹೆಂಗದನ್ನ ಅಂತೇಳಿ. ನಾ ಮುಂದೆ ನೋಡ್ಬೇಕಂದ್ರ ಒಂದು ಕೊಡ್ಲಾ? ಈಗಿಂದೀಗ ಮುಂದೆ ನೋಡ್ತನ್ನ.
ಏ ಏ ಪಾರ್ಥಕ, ಈಕಿ ನಮ್ಮ ಗಿರ್ಜಿ ಮಗಳಲ್ಲ ಈಕಿ? ಹಾ ಗೀತಾ, ಗಿರ್ಜಿ ಮಗಳಲ್ಲ ಈಕಿ? ಯಾವ ಹುಡುಗನ ಹಿಂಬಾಲಿ ಕೂತು ಇಲ್ಲಿ ರಂಗಿನ ಆಟ ಮಾಡತ್ತಾಳ? ಯವ್ವ ದೇವ್ರ, ನೋಡು. ಗಿರ್ಜಿ ಗೊತ್ತಿಲ್ಲ ಆಮೇಲೆ ಈ ವಿಷಯ ಎಲ್ಲ. ನೋಡಲ್ಲ, ಗಾಡಿ ಮ್ಯಾಗ ಕೂತಾಳ, ಯಾವ್ದೋ ಹುಡುಗನ ಹಿಂಬಾಲಿ ಹೆಂಗ ಕೈ ಕೈ ಹಿಡ್ಕೊಂಡ್ ಕೂತಾಳ ನೋಡಂದ್ರ. ಯವ್ವಾ, ಛೀ ಛೀ ಛೀ, ಥೂ ಥೂ ಥೂ, ದೇವ್ರ ನೋಡು. ಅಲ್ಲ ಯವ್ವ. ಸೀತು ಹೋಗಪ್ಪ, ನನಗಂದ್ರೆ ಎಷ್ಟು ನಾಚಿಕೆ ಬರತೈತಿ. ಅಂದ್ರು ಈಗ ಬೇಡ, ಅಲ್ಲಿ ಮುಂದೆ ಕೊಡ್ತಾನ. ಈಗ ನೀ ಒಟ್ಟ ಚಲ್ತಂಗ ಸರಿಯಾಗಿ ಮುಂದೆ ನೋಡಿ ಗಾಡಿ ಓಡ್ಸ್ ಸಾಕು ನೀ. ನನಗೆ ನಾಚಿಕೆ ಬರತೈತಿ. ಈಗ ಬೇಡ, ಚಲ್ತಂಗ ಗಾಡಿ ಓಡಿಸು, ಮುಂದೆ ನಾ ಪಕ್ಕ ಕೊಡ್ತಾನೆ ನಿಂಗೆ. ಒಂದ್ ಯಾಕೆ ಎರಡು ಕೊಡ್ತಾನೆ. ಹೋಗೋಗ ನನ್ನ ರಾಜ, ಹೋಗಪ್ಪ, ಗಾಡಿ ಓಡ್ಸ್ ಚಲ್ತಂಗ. ಹ್ಞೂ ಹೂನಾ ಸುಬ್ಬಕ್ಕ, ಗಿರ್ಜಿ ಮಗಳಲ್ಲ ಈಕಿ. ನೋಡು ಹೆಂಗ್ ಕೂತಾಳ, ಯಾವನ್ ಹಿಂಬಾಲಿ. ಬುದ್ಧಿ ಅದು ಐತೆ ಇಲ್ಲ ಈಕಿಗೆ? ಹಾ, ಅವ್ರವು ಗೊತ್ತೇ ಇಲ್ಲ ಕಾಣ್ತೈತಿ, ಗಿರ್ಜಿ ಗೊತ್ತಿಲ್ಲ ಅದ ಈ ವಿಷಯ, ಈಕಿ ಏನ್ ಮಾಡತ್ತಾಳ ಅಂತ ಹೇಳಿ. ನೋಡ ಹೆಂಗ ಕೂತ್ ಹೋಗತ್ತಾಳ ನೋಡಿಕೆ ಗೀತಾ. ಹಿಂದೆ ನೋಡುವಾಳ, ಮುಂದೆ ನೋಡುವಾಳ. ಯವ್ವಾ, ಆ ಕಡೆ ಯಾರು ರೋಡಿಲ್ಲ ಏನಿಲ್ಲ. ಯಾವ ಯವ್ವ ಇವ ಗುರ್ತು ಪರಿಚಯ? ಆಕಿನ ಹೊಲದಾಗ ಕರ್ಕೊಂಡು ಹೋಗತ್ತ ನೋಡಂದ್ರ. ಎಟ್ಟರೇ ಯವ್ವಾ, ಛೇ ಛೇ ಛೇ. ಅಲ್ಲಿ ನೋಡ್ರ ನನ್ನ ನಾದಿನಿ ಹಿಂಗೆ ಮಾಡಿಳು, ಇಲ್ಲಿ ನೋಡ್ರ ಈಕಿ ಗಿರ್ಜಿ ಮಗಳು ಇಲ್ಲಿ ಹಿಂಗೆ ಮಾಡತ್ತಾಳು. ಒಟ್ಟ ಈ ಊರಾಗೆಲ್ಲ ಏನು ಸುಡುಗಾಡ ಬೆಂಕಿ ಹತ್ತೈತೋ ಯಾಮಲ ಒಟ್ಟ. ಏ ಪಾರ್ತಕ್ಕ, ನಡಿ, ಆ ಗಿರ್ಜಿ ಮನಿಗೆ ಹೋಗುನು, ಹೋಗಿ ಹೇಳುಣ. ನಾನು ಕಾಯಿಪಲ್ಲೆದು ಏನೈತೆ ಇದ ಬುಟ್ಟ್ಯಾಗಿಂದ ಹೋಗಿ ಇಟ್ಟು ಬರ್ತಾನ ಮನಿಗೆ, ಅಲ್ಲೇ ಗಿರ್ಜಿ ಮನಿಗೆ. ನೀನು ನಡಿ, ಅಲ್ಲೇನ ಹೋಗಿ ಗಿರ್ಜಿಗೆ ಹೇಳೋಣ, ಈಕಿ ಮಗಳ ಏನೇನು ಮಾಡತ್ತಾಳ ಏನಿಲ್ಲ ಅಂತ ಹೇಳಿ. ನನ್ನ ನಾದ್ನಿ ಗತಿ ನೋಡಿದಿಲ್ಲೋ? ಆಕಿ ಮದ್ವಿ ಮಾಡ್ಬೇಕಂದ್ರ ಸಾಕಾಗಿ ರಾಮಾಯಣ ಆಗಿ ಹೋಗೈತೆ, ಸಾಯಕ್ ಹೊಂಟಿ ನೋಡಿದಿಲ್ಲ? ಆ ಮ್ಯಾಗಡಿಂದ ಏನವ ಪ್ರೆಗ್ನೆಂಟ್ ಬೇರೆ ಆಗಿ ಬಿಟ್ಟಿಳ. ಈಕಿ ಅಂತ ಇಂಥದ ಮಾಡ್ಕೊಂಡು ಕೂತಾಳ ಈಕೆ ಗಿರ್ಜಿ ಮಗಳ. ಈ ಸ್ವಾನ್ಗಡಿ ಅಂತದಕ್ಕೆ ಏನು ಗೊತ್ತಿದಕ್ಕ?
ನಡಿ ನಡಿ, ಹೋಗಿ ಗಿರ್ಜಿ ಮನಿಗೆ ಹೋಗಿ ಹೇಳಿ ಬರು ನಡಿ. ಮತ್ತು ನಾವಿಬ್ರು ಗೆಳತಾರ ಕಣ್ಣಾರ ನೋಡಿ ಎಲ್ಲ ಇದ್ದ ನಮ್ಮ ಗೆಳತಿ ಮನ್ಯಾಗ ಹಿಂಗೆ ಆಗತ್ತಿತ್ತಪ್ಪ ಅಂದ್ರೆ ಹೆಂಗೆ ಬಾಯ್ ಮುಚ್ಕೊಂಡ್ ಇರಾಕಾಗ್ತೈತಿ ಹೇಳು? ಹಾ, ನಮ್ಮ ಗೆಳತಿ ಸಂಸಾರ ಏನು ಆಗ್ಬಾರ್ದ. ಹಾ, ಹೋಗಿ ಹೇಳು ನಡಿ. ಮೊದಲ ಏನಾರ ಹೆಚ್ಚ ಅನಾಹುತ ಆಗೋಕ್ಕಿಂತ ಮೊದಲ ನಡಿ ಹೋಗೋಣ. ನೀ ಏನು ಅವ್ರನ್ನ ಕಿಸಬಾಯಿಗತೆ ಬಾಯ್ ತಕೊಂಡ್ ನಿಂತಿ? ನಡಿ. ಅವ್ರು ಹೋಗಾಕತ್ರೇನ? ಅವ್ರೇನು ಹೇಳಿದ ಮಾತು ಕೇಳ್ತಾರೋ? ಕೇಳೋದಿಲ್ಲ ಅವ್ರು. ಹೊಡ್ಕೊಂಡು ಹೋದವ ಯಾವ ಬಾವ ಒಳಗೆ ಗಾಡಿ ಈಕಿ ಹಿಂದ್ ಕೂತ ಹೋರವ್ರ. ನಡಿ ನಡಿ, ಹೋಗು ನಡಿ. ಮೊದಲು ಗಿರ್ಜಿ ಮನೆಗೆ ಹೋಗು ನಡಿ ನಾವ.